ಜಿಲ್ಲಾ ಪಂಚಾಯತ್ನಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಗೋಹತ್ಯೆ ವಿಷಯದಲ್ಲಿ ಶಾಸಕ ಚನ್ನಬಸಪ್ಪ ಮತ್ತು ನೂತನ ಎಂಎಲ್ಸಿ ಬಲ್ಕಿಷ್ ಬಾನು ನಡುವೆ ಮಾತಿನ ಜಟಾಪಟಿ ಏರ್ಪಟ್ಟಿತ್ತು. ಬಕ್ರೀದ್ ಹಬ್ಬದಲ್ಲಿ ಗೋಹತ್ಯೆಯಾಗಿಲ್ಲ ಎಂದು ಬಲ್ಕಿಷ್ ಬಾನು ಹೇಳಿದ್ರೆ, ಶಾಸಕ ಚನ್ನಬಸಪ್ಪ ಗೋಹತ್ಯೆ ನಡೆದಿಲ್ಲ ಅಂದ್ರೆ ರಾಜೀನಾಮೆ ನೀಡ್ತೇನೆ ಎಂದು ಸವಾಲ್ ಹಾಕಿದ ಪ್ರಸಂಗ ನಡೆಯಿತು. ಇದಕ್ಕೆ ಶಾಸಕ ಆರಗ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಶಾಸಕ ಬಿವೈ ವಿಜಯೇಂದ್ರ ಬೆಂಬಲಿಸಿದರು. ಇದಕ್ಕೆ ಎಸ್ಪಿ ಮಿಥುನ್ ಕುಮಾರ್ ಮಾತನಾಡಿ, ಕಳೆದ ವರ್ಷ ಇಪ್ಪತ್ತೊಂದು ಗೋಹತ್ಯೆ ಪ್ರಕರಣ ದಾಖಲಾಗಿದೆ, ಈಗ ನಲವತ್ನಾಲ್ಕು ಪ್ರಕರಣ ದಾಖಲಾಗಿದೆ ಎಂದರು. ಗೋವಿನ ಬಗ್ಗೆ ಮಾಹಿತಿ ಇದ್ರೆ ನಮ್ಮ ಗಮನಕ್ಕೆ ತನ್ನಿ ಎಂದರು. ಇದಕ್ಕೆ ಸಚಿವ ಮಧು ಬಂಗಾರಪ್ಪ ಗೋಹತ್ಯೆ ನಿಷೇಧ ಕಾನೂನು ಬಗ್ಗೆ ನಾನು ಮಧ್ಯ ಪ್ರವೇಶಿಸೋಲ್ಲ, ಕಾನೂನು ಪಾಲನೆಯನ್ನ ಕಟ್ಟುನಿಟ್ಟಾಗಿ ಮಾಡಿ, ಕಾನೂನು ಬಿಟ್ಟರೆ ನನ್ನ ಗಮನಕ್ಕೆ ತನ್ನಿ ಎಂದರು. ಸಿಟ್ಟಾಗಿ ಗೋಹತ್ಯೆಯ ವಿಡಿಯೋ ದಾಖಲೆ ತೋರಿಸಿ ಶಾಸಕ ಚನ್ನಬಸಪ್ಪ ಮೊಬೈಲ್ ಎಸೆದ ಪ್ರಸಂಗವೂ ಸಹ ಕೆಡಿಪಿ ಮೀಟಿಂಗ್ನಲ್ಲಿ ನಡೆಯಿತು.
ಹೇಳಿ ಬಹಳ ನೋವಿನಿಂದ ಹೇಳ್ತಾ ಇದ್ದೇನೆ ನಾನು. ಶಾಸಕರು ಇದನ್ನ ಲೈಟರ್ ಎಲ್ಲ ತಗೊಳ್ಬೇಡಿ. ಇದನ್ನ ಯಾರನ್ನು ಬಂಧನ ಮಾಡಿದಿರಿ?
ಸರ್, ಇದರಲ್ಲಿ ಹೇಳ್ತೀನಿ ಸರ್, ನಲವತ್ತೆರಡು ಇದಾರೆ ಸರ್, ಇದಾರೆ ಸರ್, ಅದು ಇದಾರೆ ಸರ್.
ಎಫ್ I R ಹಾಕಿದ್ರಿ. ಎಷ್ಟು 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 ಹಸುಗಳ ಬಗ್ಗೆ ಅಂತ ಏನಾದ್ರು ಎಫ್ I R ಹಾಕಿದ್ರೆ ನೀವು? ಎಷ್ಟು ಹಸುಗಳು ಅಂತ ಏನಾದ್ರು ಮಾಡಿದಿರ ನೀವು? ಸರ್, ನನ್ನ ಹತ್ರ ಸರ್ ಎಷ್ಟು ಅಂತ ಹೇಳಿ ಹೇಳಿ ಸರ್.
ಸರ್, ನಾನು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀನಿ ಸರ್ ತಮಗೆ.
ಎಷ್ಟು ಗೋವುಗಳು ಸರ್, ಎಷ್ಟು ಗೋವುಗಳು ಕಳ್ಳದ ಕಳ್ಳರ ಮೇಲೆ ಹಾಕಿದ್ರೆ ಹೇಳಿ ಸರ್.
ನೋಡಿ ಸರ್, ಈ ವರ್ಷ ಸರ್ ಈ ವರ್ಷ ಈ ವರ್ಷ ನೂರ
ಎಲ್ಲ ಮುನ್ಸಿಪಲ್ ವಾಹನದೊಳಗಡೆ ಗೋವಿನ ತ್ಯಾಜ್ಯ ತಗೊಂಡು ಹೋಗ್ತಾ ಇದ್ದಾರೆ. ಹಂಗಾರೆ ಯಾರು ಕಡಿತಿದ್ದಾರೆ? ಲೀಗಲ್ಲ ಇಲ್ಲಿಗಲ್ಲ? ಇದು ಲೀಗಲ್ ಆಗಿ ಮಾಡಕ್ ಸಾಧ್ಯನೇ ಇಲ್ಲ ರೀ.
ಸರ್ ಈಗ
ಏನಾದ್ರು ಗಮನ
ಅವರು ಡೈರೆಕ್ಷನ್ ಕೊಟ್ಟು ಎಲ್ಲಾ ಕಡೆ ಮನೆ ಮನೆ ಕಳಿಸಿದ್ದಾರೆ
ಇರುವಂತಹ ಗೋವುಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇನೆ ನಾನು.
ಸರ್ ಈಗ ಇನ್ನೊಂದು
ಅಧ್ಯಕ್ಷರೇ. ಮನೆ ಮನೆ ಕಳಿಸಿ
ನೀವು ಇದನ್ನ ಸೆನ್ಸಿಟಿವ್ ಅಂತ ಹೇಳ್ತೀರಿ, ರಾಜಾರಾಷ್ಟ್ರ ಕಡಿಲಿಕ್ಕೆ ಬಿಡ್ತೀರಿ,
ಇನ್ನೊಂದು ಉದಾಹರಣೆ
ಇನ್ಸ್ಪೆಕ್ಷನ್ ಮಾಡ್ತಾರೆ.
ಹೆಂಗಾಗತ್ತೆ ಇದನ್ನ?
ಎಲ್ಲೂ ಕಳಿಸಿಲ್ಲ.
ಸರ್, ಇನ್ನೊಂದು ಉದಾಹರಣೆ ಹೇಳ್ತೀನಿ ಸರ್ ತಮಗೆ.
ಗೌಗೆ ಮಾಡ್ಬೇಕು, ಕುರ್ಬಾನಿ ಮಾಡ್ಬೇಕಂತ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ.
bhadravathi ಇನ್ಸಿಡೆಂಟ್ ಇದರೊಳಗಡೆ ಇದೆ, ತೋರಿಸ್ತೀನಿ ನಿಮಗೆ ಸಂಗಣ.
bhadravathi ನೋಡ್ಕೊಳಕ್ ನಮ್ಮ ಶಾಸಕರು ಬಹಳ ಜನ ನಿಂತ್ಕೊಂಡಿದ್ದಾರೆ, ಆದ್ರೆ ಅವಕಾಶ ಕೊಡ್ಲೇ ಇಲ್ಲ ಅವರು.
ಈಗ ಇಷ್ಟ್ರ ಮಧ್ಯೆ ನಗರ ಪಾಲಿಕೆ ವಾಹನದೊಳಗಡೆ ಆ ತ್ಯಾಜ್ಯಗಳನ್ನೆಲ್ಲ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸರ್.
ಬೇಸಾಯಕ್ಕೆ ಹಾಲು ಕರಿಯಕ್ಕೆ ಬಿದ್ದವೆ, ನೀವೆಲ್ಲರಿಗೂ ಕೇಸ್ ಹಾಕ್ಬಿಟ್ಟು ಅವ್ರ ಕತೆ ಏನು?
ನಮಗೆ ನೋಡಿ ಸರ್, ನಮಗೆ ನಾವು ನಾವು
ತ್ಯಾಜ್ಯ ತ್ಯಾಜ್ಯದ ಬಗ್ಗೆ ಹೇಳಿ.
ನೀವು ಒಳ್ಳೆ ಕೆಲಸ ಮಾಡ್ತೀರಾ ಮಾಡ್ರಿ, ಯಾವ್ದೋ ಒಂದೆರಡು ತಪ್ಪಾಗುತ್ತೆ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ.
ಈ ಗೋವಿಗೆ ಸಂಬಂಧಪಟ್ಟಂತ ತ್ಯಾಜ್ಯ ತುಂಗಾ ನದಿ ಸೇರ್ತಿದೆ. ಹೇಳಲ್ಲ ಅಂದ್ರೆ ನಾನು ಹೇಳ್ತೀನಿ, ನೀನ್ ಹೇಳಲ್ಲ ನೀನು ಸಂಗಣ, ನೀವು ಹೇಳ್ರಿ.
ಈಗ ಕೆಲವರು ಬೇಸಾಯಕ್ಕೆ ತಗೊಂಡು ಹೋಗ್ತಾರೆ, ಕೆಲವು ಹಾಲು ಕರಿಯಕ್ಕೆ ತಗೊಂಡು ಹೋಗ್ತಾರೆ, ಎಲ್ಲರಿಗೂ ಸಾಲ ಸೆಟ್ಟ ಕಸಾಯಕಾರಿ ಹೋಗ್ತವೆ ಅಂತ ಹೆಂಗೆ ಹೇಳ್ತೀರಿ ನೀವು?
ನೀವು bhadravathi ಕಥೆ ನೀವು ಹೇಳಿ, ಮತ್ತೆ ಎಲ್ಲಿಗೆ ಹೋಗ್ತಿದೆ
ಬೇಸಾಯ ಹೊಡಿಯಕ್ಕೆ ಹೋಗ್ತವೆ, ಹಾಲು ಕರಿಯಕ್ಕೆ ಹೋಗ್ತವೆ.
ಅದ್ರ ಬಗ್ಗೆ ಚರ್ಚೆನೆ ಸಮಯ. ನಾನ್ ಕೇಳ್ ನಾನ್ ಕೇಳ್ತಿರೋದು ಇಲ್ಲಿ ಹತ್ಯೆ
ಸರ್, ಅದು ಕೂಡ ಆಗಿದೆ,
ನೀವು ಅಲ್ಲಿ ಪೊಲೀಸ್ನವ್ರಿಗೆ
ಆಗಿರೋಂಥ ಗೋವುಗಳ ಬಗ್ಗೆ,
ಅದು ಕೂಡ ಆಗಿದೆ ಸರ್.
ಹೇಳ್ದಾಗ ಪೊಲೀಸರು
ಹತ್ಯೆ ಆಗಿರೋ ಗೋವುಗಳ
ಸರ್, agumbe ಯಲ್ಲಿ
ಆ ರೈತರು ರೈತರಿಗೆಲ್ಲ ತೊಂದರೆ ಕೊಡ್ತಾರ ಅವರು.
ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ರೈತರು ಯಾರು ಉಳುಮೆ ಮಾಡ್ತಾರೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಿಲ್ಲ.
ನೀವು ರೈತರಿಗೆಲ್ಲ ತೊಂದರೆ ಕೊಡ್ತೀರ, ಆಮೇಲೆ ರೈತರು ಗತಿ ಏನು, ವ್ಯಾಪಾರ ಮಾಡೋರ್ ಗತಿ ಏನು?
ರೈತರು ಉಳುಮೆ ಮಾಡ್ತಿರೋ ದನಗಳ ಬಗ್ಗೆ ಚರ್ಚೆ ಮಾಡ್ತಿಲ್ಲ, ಎತ್ತಿನ ಬಗ್ಗೆ ಚರ್ಚೆ ಮಾಡ್ತಿಲ್ಲ ನಾನು.
ಈಗ ಎಸ್ ಪಿ ಅವರೇ.
ಈಗ ಅಲ್ಲಿ ಮಾಡಕ್ಕೆ ಬರಲ್ಲ ನಿಮಗೆ, ಇದೆಲ್ಲ ಇಲ್ಲಿಗಲ್ಸ್.
ಕೆಲವೊಂದು ಬಾರಿ
ಅಲ್ಲ, ಇದರಲ್ಲಿ ನಾವು ಬೆಳ್ಸಕ್ ಹೋಗಲ್ಲ.
ಅಧ್ಯಕ್ಷರೇ, ಇದರಲ್ಲಿ ಅಲ್ಲಲ್ಲ, ಇದರಲ್ಲಿ
bhadravathi ಒಳಗಡೆ bhadravathi ಒಳಗಡೆ bhadravathi ಕತೆ ಹೇಳಲ್ಲ ನಾನು
ಅಲ್ಲಲ್ಲ, bhadravathi ಕತೆ ಏನು ಹೇಳೋದು ನಾನು ಹೇಳಿ.
ಇಪ್ಪತ್ತೊಂದು ಹಸುಗಳನ್ನ ಯಾವುದೋ ಬೇರೆ ಉದ್ದೇಶಕ್ಕೋಸ್ಕರ ಕಟ್ಟಾಕಿದ್ರು ಅಂತಂದು ನಾವೇ ಸುವಮೋಟೋ ಮಾಹಿತಿ ಆಧಾರದ ಮೇಲೆ ಹೋಗಿ ರೈಡ್ ಮಾಡ್ಕೊಂಡು ಅದನ್ನ ರಕ್ಷಣೆ ಕೂಡ ಮಾಡಿದ್ವಿ. ಆಮೇಲೆ ತಾವು ಯಾವ್ದ್ಯಾವ್ದು ಇವಾಗ ವಿಡಿಯೋಸು ಮತ್ತೆ ಫೋಟೋಸ್ ಅಂತ ಹೇಳ್ತಿದ್ದೀರಿ ಸರ್, ಎಲ್ಲಾದ್ರ ಮೇಲೂ ಕೂಡ ಎಲ್ಲಾದ್ರೂ ಇಲ್ಲಿಗ್ಯಾಲಿಟಿ ಆಗಿದ್ರೆ ಪ್ರಕರಣ ಕೂಡ ದಾಖಲು ಮಾಡ್ಕೊಂಡಿದೀವಿ ನಾವು. ಅವರೇ ಹೋಗಿ ಅಲ್ಲ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ನಾನು ಮುಗಿಸ್ತೀನಿ.
ಸರ್. ಇಲ್ಲಿಗಾಲಿಟಿ ಅಂತ ಹೇಳಿದ್ರೆ ಇದೆಲ್ಲ. ಇಲ್ಲಿಗಾಲಿಟಿನೇ ಲೀಗಲ್ ಆಗಿ ಮಾಡಕ್ಕೆ ಬರಲ್ಲ ನೀವು ಗೋಹತ್ಯೆನ.
ಇಲ್ಲ, ಒಂದ್ ನಿಮಿಷ
ಅಲ್ಲ, ಒಂದು
ಇರುವಂತವ್ರ ಬಗ್ಗೆ ಏನು ಕ್ರಮನೇ ಇಲ್ಲಲ್ಲ.
ನೀವು ಈಗಲೂ ಕೂಡ ಅಲ್ಲಲ್ಲ ಈಗಲೂ ಕೂಡ ಚೆನ್ನಿ
ಸೆನ್ಸಿಟಿವ್ ವಿಷಯ ನಾವು ಚರ್ಚೆ ಮಾಡಬಾರ್ದು. ಸೆನ್ಸಿಟಿವ್ ವಿಷಯ ಸೆನ್ಸಿಟಿವ್ ವಿಷಯನ ಗೋವನ್ನ ತಗೊಂಡ ಹತ್ಯೆ ಮಾಡ್ಬಿಡ್ಬೋದು ಅಂತಂದ್ರೆ
ಅಲ್ಲ ನಾನು ಒಂದ್ ನಿಮಿಷ ಚೆನ್ನಿಯವರೇ ಚೆನ್ನಿಯವರೇ ಮತ್ತೆ ಸೆನ್ಸಿಟಿವಿಟಿ ಅಂದ ತಕ್ಷಣ ಆಗ ನಾನು ಸುಮ್ಮನೆ ಇದ್ಬಿಡ್ಬೋದಾಗಿದೆ.
ಯಾಕೆ ಅಂತ ಹೇಳ್ತೀನಿ ಸರ್.
ನೋ, ಆ ಥರ ಇತ್ತು ಅಂದ್ರೆ ಆ ಥರ ಇತ್ತು ಅಂದ್ರೆ ಆ ಥರ
ಸರ್, ಇದರೊಳಗಡೆ ನಾನು ಯಾವ್ಯಾವ ಸಂಗತಿಗಳನ್ನ ತಿಳಿಸಿದೀವಿ, ಆ ಗೋವುಗಳನ್ನ ಸಂರಕ್ಷಣೆ ಮಾಡಿದ್ರೆ ನಾನು ನಿಮ್ಮನ್ನು ಪ್ರಶ್ನೆ ಕೇಳ್ತಿರ್ಲಿಲ್ಲ ಸರ್.
ಈಗ ಈಗಲೇ ಕಡಿಮೆ ಅಲ್ಲ, ಆ ತರ ಕೇಸಸ್ ಆಗಿ ಅವ್ರ ಕಾನೂನು ಪ್ರಕಾರ ಏನು ಅರಗ ಜ್ಞಾನೇಂದ್ರ ಅವರೇ ಅರಗ ಜ್ಞಾನೇಂದ್ರ ಅವರೇ ಅಣ್ಣ ಅವ್ರ ಆಕ್ಷನ್ ತಗೋತಾರೆ.
ಸಂರಕ್ಷಣೆ ಮಾಡಿದ್ರೆ ನಾನು ಪ್ರಶ್ನೆ ಕೇಳ್ತಿರ್ಲಿಲ್ಲ. ಯಾವ ಗೋವುಗಳನ್ನ ನಾವು ತೋರಿಸಿದೀವಿ ಆ ಜಾಗದಲ್ಲಿರುವಂತ ಹೋದಂತ ಸಂದರ್ಭ ಇದು ಅವರು ಅವ್ರದ್ದೇ ಸ್ವಂತದ್ದು ಅಂತ ಹೇಳಿದಿರಿ, ಅವ್ರದ್ದೇ ಸ್ವಂತದ್ದು ಅಂತ ಹೇಳ್ಬಿಟ್ಟಿದ್ದೀರಿ.
You don't, ಆ ಫ್ರೀಡಮ್ ನಿಮಗೆ ಸಂಪೂರ್ಣವಾಗಿದೆ. ಯಾಕಂದ್ರೆ ನಾನು ಅದನ್ನ
ಸರ್, ಈಗ ಒಂದ್ ನಿಮಿಷ ಸರ್, ಗಾಜನೂರ್ನಲ್ಲಿ ಸರ್
ಇವರು ಮಾಡಿರುವಂತದ್ದು ಹಬ್ಬವನ್ನ
ಅವರು ಜೈಲಿಗೆ ಕಳ್ಸೋರು, ಆತರ ಎಲ್ಲೂ ಕೂಡ ಘಟನೆ ಆಗ್ಲಿ ಈಗ.
ಸರ್ ನಾನು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀನಿ
ಈಗ ಒಂದ್ ನಿಮಿಷ ಅಲ್ಲ, ಎಸ್ ಪಿ ಅವ್ರ ಮಾಹಿತಿ ಕೊಡ್ತಾರೆ.
ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಅವ್ರು ಹೇಳ್ತಿರುವಂತದ್ದು ಸುಳ್ಳಾದ್ರೆ, ನಾನು ಹೇಳ್ತಿರೋದು ಸುಳ್ಳಾದ್ರೆ, ಬಲ್ಕಿಸ್ ಬಾನು ಹೇಳಿದ್ರೆ ಸತ್ಯ ಆದ್ರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ.
ಒಂದ್ ನಿಮಿಷ,
ಗೋವು ಸಂತತಿ ಉಳಿಬೇಕು, ಗೋವು ಸಂತತಿ ಉಳಿಬೇಕು ಸರ್.
ಒಂದ್ ಒಂದ್ ನಿಮಿಷ
ಸಭೆ ಕೊಡ್ಲಿ, ಅವ್ರು ಏನೇನಾಗಿದೆ
ಅಲ್ಲ, ಒಂದ್ ನಿಮಿಷ.
ಅಲ್ಲ, ನಿಮ್ ನಿಮಗೆ ಕಾನೂನು ಇದೆಯಲ್ಲ ಹೇಳ್ಬಿಡಿ ನನಗೆ.
ಎಸ್ ಪಿ ಎಸ್ ಪಿ ಇಲ್ಲ,
ಗೋ ಹತ್ಯೆ ನಿಷೇಧದ ಕಾನೂನು ರಾಜ್ಯದಲ್ಲಿ ಇದೆಯಾ ಇಲ್ವೋ ಹೇಳಿ,
ಸರ್, ಒಂದ್ ನಿಮಿಷ ಸರ್.
ಈಗ ಎಸ್ ಪಿ ಅವರೇ, ಇದಕ್ಕೆ ಪೂರಕವಾಗಿ ನಾನು ಹೇಳ್ತೀನಿ, ಬಲ್ಕಿಷ್ ಬಾನು ಬೇಜಾರು ಮಾಡ್ಕೊಳಂಗಿಲ್ಲ ಅವರು ಅವರು ಆದ್ರೆ ಈ ಬಕ್ರೀದ್ಗೆ ಒಂದು ವಾರ ಮೊದಲು ಶುರುವಾಗ್ತದೆ.
ಬೇಜಾರು ಮಾಡ್ಕೋಬೇಡಿ.
ನಮ್ಮ ನಾವೆಲ್ಲ ನಾವು thirthahalli ಇರೋರು ಮೇಡಮ್, ನೀವು ಎಷ್ಟು ಲೋಡ್ ಹೋಗ್ತದೆ ಅಂದ್ರೆ ಈಗ ಮೊನ್ನೆಯಿಂದ ಸರ್ ನಮ್ಮ ಯಾರೂ ಅಡ್ಡ ಹಾಕಲ್ಲ. ಯಾಕಂದ್ರೆ ಅಲ್ಲ, ಒಂದ್ ನಿಮಿಷ ಕೇಳಿ
ಇದು ಕುರಿನಾ? ಇದು ಕುರಿ ಏನ್ರಿ ಬಲ್ಕಿಸ್ ಬಾನು ಅವರೇ?
ಕೊಡಿ
ಸರ್, ಈಗ ನಾನು
ಇವೆಲ್ಲ ಕುರಿಗಳ ಅಂತ ಕೇಳಿದೆ ನಾನು.
ಹೇಳ್ತೀನಿ.
ಸರ್ ಈಗ ಒಂದೇ ನಿಮಿಷ ಸರ್, ನಾನು ಮಾಹಿತಿ ಕೊಟ್ಬಿಡ್ತೀನಿ ಸರ್ ಸಭೆಗೆ.
ಈಗ ಈಗೇನು ಅಂದ್ರೆ ಮೇಡಮ್ ಮೇಡಮ್ ಒಂದ್ ನಿಮಿಷ ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ ನೋಡಿ.
ಇದೆಲ್ಲ ಕುರಿ ಕೋಳಿಗಳು.
ಈಗ ಒಂದು ವಾರದಿಂದ ಜಾಸ್ತಿ ಹೋಗಕ್ಕೆ ಶುರು ಆಗ್ತದೆ. ಈಗ ನಮ್ಮಲ್ಲಿ thirthahalli ಯಲ್ಲೇ ಹೋಗೋದು, ಸೌತ್ ಕೆನರಾ ಮತ್ತು ಕೇರಳಕ್ಕೆ ಹೋಗೋದೆಲ್ಲ thirthahalli ಮಾರ್ಗವಾಗಿ ಹೋಗ್ತದೆ, agumbe ಮಾರ್ಗವಾಗಿ ಹೋಗ್ತದೆ. ಈಗ ನಮ್ಮಲ್ಲಿ ಯಾರು ಹಿಡಿಯೋದು ಬಿಟ್ಟಿದ್ದಾರೆ. ಯಾಕಂದ್ರೆ ಒಂದು ಲೋಡ್ ಮೊನ್ನೆ ಹಿಡಿದು ಮಂತ್ರಿಗಳೇ ಕೇಳಬೇಕು, ಸುಮಾರು ಇಪ್ಪತ್ತು ಇಪ್ಪತ್ತೊಂದು ಜನರ ಮೇಲೆ ತ್ರೀ not seven ಹಾಕಿ ಇಪ್ಪತ್ತೊಂದು ದಿನ ಜೈಲಿಗೆ ಕಳ್ಸಿದ್ರು ಪೊಲೀಸ್ನವ್ರು. ನಮ್ಮ ಪೊಲೀಸ್ನವ್ರು, thirthahalli ಪೊಲೀಸ್ನವ್ರು ಹಿಡಿದು ಕೊಟ್ಟವ್ರನ್ನ ಜೈಲಿಗೆ ಕಳ್ಸಿದ್ರು. ಅವ್ರಿಗೆ ಏನು ಎಫ್ ಐ ಆರ್ ಹಾಕಲ್ಲ. ಯಾಕಂದ್ರೆ ನಾನೇ ಹೋಮ್ ಮಿನಿಸ್ಟರ್ ಇದ್ದೀನಿ. ಆ ಗೋಹತ್ಯೆ ನಿಷೇಧ ಕಾಯ್ದೆ ಪಾಸಾದವಾಗ ನಾನಿದ್ದೆ. ಅದರಲ್ಲಿ ಏನೇ ನಿಬಂಧನೆಗಳಿದ್ದಾವೆ, ಗೋವನ್ನು ಹೇಗೆ ಸಾಗಿಸ್ಬೇಕು, ಎಷ್ಟು ದೊಡ್ಡ ವೆಹಿಕಲಲ್ಲಿ ಎಷ್ಟು ಜಾಗದಲ್ಲಿ ಎಷ್ಟು ಗೋವನ್ನ ಸಾಗಿಸ್ಬೋದು, ಈ ಸರ್ಟಿಫಿಕೇಟ್ ಯಾರು, ಇದೆಲ್ಲ ಇದೆ. ಯಾವುದು ಇಲ್ದೇ ಹೋಗ್ತಾ ಇದ್ದಿದ್ದನ್ನ ಹಿಡಿದು ಕೊಟ್ರೆ ತ್ರೀ not seven ಹಾಕಿ ಜೈಲಿಗೆ ಕಳ್ಸಿದ್ರು. ಹಾಗಾಗಿ ನಿಮ್ದು ಇತ್ತೀಚೆಗೆ ಸರ್ಕಾರದ ಏನಾದರೂ ಇನ್ಸ್ಟ್ರಕ್ಷನ್ ಇದೆಯೋ ಅವರಿಗೆ ಗೊತ್ತಿಲ್ಲ. ಯಾಕಂದ್ರೆ ಇವೆಲ್ಲ ಹಿಡಿಯಕ್ಕೆ ಬಿಡಬೇಡಿ, ಪಾಸ್ ಆಗ್ಲಿ ಅಂತ ಹೇಳಿ ಏನಾದ್ರು ನಿಮ್ದು ಇನ್ಸ್ಟ್ರಕ್ಷನ್ ಇದ್ರೆ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಮಧು ಬಂಗಾರಪ್ಪನವರೇ, ನೀವೆಲ್ಲ ರೈತರು, ರೈತರ ಮನೆಯಿಂದ ಬಂದಿರತಕ್ಕಂಥವ್ರು, ನನಗೆ ಗೊತ್ತಿದೆ. ಯಾಕೆಂದ್ರೆ ಇವತ್ತು ಸಗಣಿ ಗೊಬ್ಬರ ನಮ್ಗೆ ಬೇಕು.
ಸಗಣಿ ಗೊಬ್ಬರಕ್ಕೆ ಈಗ ಕೆಮಿಕಲ್ ಫರ್ಟಿಲೈಸರ್ಗೆ ಸುಮಾರು ಎಂಟತ್ತು ಲಕ್ಷ ಕೋಟಿ ಖರ್ಚು ಮಾಡಿ ವಿದೇಶದಿಂದ ನಾವು ವಿದೇಶಿ ವಿನಿಮಯ ಖರ್ಚು ಮಾಡಿ ಇಲ್ಲಿ ತರಿಸ್ಕೊಳ್ತಾ ಇದ್ದೀವಿ. ಇವತ್ತು ಗೋವನ್ನು ಯಾರು ಸಾಕೋದ್ ಬಿಟ್ಟಿದ್ದಾರೆ ಸಾಕೋದ್ ಬಿಟ್ಟಿದ್ದಾರೆ ಯಾಕಂದ್ರೆ ಪುಕ್ಷಟೆ ಮಾಂಸಕ್ಕೆ ಇದು ಹೋಗ್ತದೆ ಅಂತ ಹೇಳಿದ್ರೆ ಏನ್ ಪ್ರಯೋಜನ ಆಗುತ್ತೆ? ಆದ್ರಿಂದ ಇವ್ರ ಹತ್ರ ದಾಖಲಾತಿ ಇದೆ, ನಮ್ಮ ಹತ್ರ ಎಲ್ಲರ ಹತ್ರ ದಾಖಲಾತಿ ಇದೆ, ಎಲ್ಲೆಲ್ಲಿ ಕಡೀತಾರೆ.
ಇಪ್ಪತ್ತೆಂಟು ಪ್ರಕರಣಗಳು ನಾವು ಮಾಡಿದೀವಿ ಸರ್. ಇಪ್ಪತ್ತು ಇಪ್ಪತ್ತಾದ್ರೆ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾ ಇದ್ದಾರೆ.
ವತಿಯಿಂದ ಆಗಲಿ ನಾನೇ ವೈಯಕ್ತಿಕವಾಗಲಿ ಕೊಡ್ತಕ್ಕಂಥದ್ದನ್ನ ಮಾಡೋದಿಲ್ಲ. ಕಾನೂನು ಏನಿದೆ ಕಾನೂನನ್ನ, ಯಾಕಂದ್ರೆ ಅದು ಬಹಳ ಸೆನ್ಸಿಟಿವ್ ಆಲ್ಸೋ, ಕುತ್ಕೊಂಡು ನಾವು ಚರ್ಚೆನೂ ಮಾಡೋಕ್ಕಲ್ಲ. ನಿಮಗೂ ಗೊತ್ತಿದೆ, ಅನುಭವಗಳು ನೀವು ಬೇಕಾದಷ್ಟು ನೋಡಿದ್ದೀರಿ, ನಿಮ್ಮ ನನಗಿಂತ ನೀವೆಲ್ಲ ಸೀನಿಯರ್ಸ್ ಕೂಡ. ನಾನು ಆರ್ಗ ಜ್ಞಾನೇಂದ್ರ ಅವ್ರಿಗೆ ನಾವು ವಿಶೇಷವಾಗಿ ಹೇಳ್ತೀನಿ, ಯಾಕಂದ್ರೆ ಎಲ್ಲಾ ಸಮಾಜ ಧರ್ಮದವ್ರು ಇದ್ದಾಗ ನಾವ್ ಈ ತರ ಹಿಂಗಾಗಿದೆ ಅಂತಕ್ಕಂಥದ್ದನ್ನ ಅವ್ರು ಹೇಳೋದು ಇದೆಲ್ಲ ಬೇಡ ನನ್ನ ನನ್ನ ಪ್ರಕಾರ. But I want to make it ಸಭೆಗೆ ವೆರಿ ಕ್ಲಿಯರ್ ಆಗಿ, ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಸ್ವತಂತ್ರ ಇದೆ. ದಯವಿಟ್ಟು ನಿಮ್ಮ ಆಫೀಸರ್ಸ್ ಅವರು, ನನ್ನ ಆಫೀಸರ್ಸ್ ಮಾತ್ರ ಅಲ್ಲ, ನಮ್ಮ ಸರ್ಕಾರದಲ್ಲ, ಇದು ನಿಮ್ಮ ಆಫೀಸರ್ಸ್ ಕೂಡ. ನೀವು ಯಾವುದೇ ಸಂದರ್ಭದಲ್ಲಿ ಹೇಳಿದಾಗ ಅವರು ಡೈರೆಕ್ಟ್ ಆಗಿ ನಿಮಗೇನೆ ಉತ್ತರನು ಕೊಡ್ತಾರೆ. ಎಷ್ಟೊಂದು ಕೇಸಸ್ ನನಗೆ ಗೊತ್ತೇ ಇರೋದಿಲ್ಲ, ನಾನು ಹೇಳ್ತೀನಿ, ನನಗೆ ಹೇಳ್ತಾರೆ, ನಿಮಗೆ ಉತ್ತರ ಕೊಟ್ಟಿರ್ತಾರೆ. ಕಾನೂನು ಬಿಟ್ಟು ಏನಾದ್ರೂ ಆದರೆ ದಯವಿಟ್ಟು ಯಾರೇ ಜನಪ್ರತಿನಿಧಿಗಳಾಗ್ಲಿ ದಯವಿಟ್ಟು ನನ್ನ ಗಮನಕ್ಕೆ ತನ್ನಿ. ಏನ್ ನಾನೇನ್ ದೂರದವನೇನಲ್ಲ, ನಾನು ನಿಮ್ಮ ಕೊಲಗಿ ತಾನೆ. ನಿಮಗೇನಾದ್ರು if you are not satisfied from ಇವತ್ತಿಂದ ಯಾವುದೇ ಸಂದರ್ಭದಲ್ಲಿ ಯಾವುದೇ ವಿಚಾರ ಆಗಲಿ ದಯವಿಟ್ಟು ನೀವು ಹೇಳಿದಿರಿ, ಇಲ್ಲ ಅಂತ ಹೇಳಲ್ಲ. ಕೆಲವು ಸತಿ ನಾನು ಉತ್ತರ ಕೊಡೋದಕ್ಕಾಗೋದಿಲ್ಲ, ಕೆಲವು ನಮ್ ನಮ್ಮ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ತೀವಿ ಕಾನೂನು ರೀತಿಯಲ್ಲಿ ಇದ್ರೆ. ಆದ್ರೆ ಈ ತರ ವಿಚಾರಗಳನ್ನ, ಸೆನ್ಸಿಟಿವ್ ವಿಚಾರನ, ಯಾಕಂದ್ರೆ ವಿಜೇಂದ್ರ ಅವರೇ, ನಾನು ತಮಗೂ ಕೂಡ ಮನವಿ ಮಾಡ್ತೇನೆ, ಅದು ನಿಮ್ಮ ಕ್ಷೇತ್ರದಲ್ಲಿ ಇರ್ಬೋದು, ಇಲ್ಲಾಂದ್ರೆ ಅವರ ಸಿಟಿಯಲ್ಲಿ ಇರ್ಬೋದು, ಯಾವುದೇ ಕಾರಣಕ್ಕೂ ಯಾವುದೇ ತರದ ನಾವು ಮಾಹಿತಿಯನ್ನ ಮತ್ತೆ ಡೈರೆಕ್ಷನ್ಸ್
ಇವರು ಹಿಡಿಯೋದನ್ನ ಹಿಡ್ದಿ
ಸರ್ಕಾರ ಸ್ಪಷ್ಟೀಕರಣ ಕೊಟ್ಬಿಡಿ ಸರ್. ಗೋಹತ್ಯೆ ನಿಷೇಧದ ಕಾನೂನು ಜಾರಿ ಇದೆಯಲ್ಲ, ನೀವ್ ಹೇಳ್ಬಿಡಿ.
ಜಾರಿ ಇದೆ ಅಂತ ಹೇಳಿ ಕ್ಲಿಯರ್ ಆಗಿ ಕೊಡ್ತಾರೆ.
ಜಾರಿ ಇದೆ ಅನ್ನೋದಾದ್ರೆ ಇದನ್ನೆಲ್ಲ ಯಾರು ಕಾರಣ ಇದಕ್ಕೆ?
ಒಂದ್ ನಿಮಿಷ, ಒಂದ್ ನಿಮಿಷ ಉತ್ತರ ಕೊಡ್ತಾರೆ.
ಸರ್, ಈಗ ನಾನು ಮಾತಾಡ್ತೀನಿ ಸರ್.
ಅಲ್ಲಲ್ಲ ರಕ್ಷಣಾಧಿಕಾರಿ, ಒಂದು ಇಷ್ಟು ಗಂಭೀರವಾಗಿರ್ತಕ್ಕಂಥ ವಿಚಾರ ನಮ್ಮ shivamogga ಜಿಲ್ಲೆ ಒಂದು ಶಾಂತಿಯುತವಾಗಿದೆ.
ಅಧ್ಯಕ್ಷ, ಗೋಹತ್ಯೆ.
ನೀವು ತೇನು ಗೋಹತ್ಯೆ ನಿಷೇಧ ಎಲ್ಲೋ ಇದ್ರೂ ಸಹ ಸರಿಯಾಗಿ ಬಿಗಿಯಾಗಿ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ವಾಲಂಟಿಯರ್ಸ್ ಏನಿದ್ರೆ ಸಹಜವಾಗಿ ಘಟನೆಗಳು ಜಾಸ್ತಿ ಆಗ್ತದೆ, ಅವ್ರ ಮೇಲೆ ಅನಾವಶ್ಯಕ ಕೇಸ್ ಆಗ್ತಕ್ಕಂಥದ್ದು ಆಗ್ತದೆ, ಕಾನೂನು ಸುವ್ಯವಸ್ಥೆ ಕೂಡ ಹದಗೆಡ್ತದೆ. ನೀವು ಸರಿಯಾಗಿ ಬಿಗಿಯಾಗಿ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಈ ರೀತಿ ಘಟನೆಗಳಿಗೂ ಕೂಡ ಅವಕಾಶ ಆಗ್ತದೆ. ಮೇಡಮ್ ಅವರಿಗೆ ಮಾಹಿತಿ ನಮ್ಮ ಶಿವಳಕೊಪ್ಪದಲ್ಲೂ ಕೂಡ ಆಗಿರ್ತಕ್ಕಂಥದ್ದು, ಜಿಲ್ಲೆಯಲ್ಲಿ ಅನೇಕ ಕಡೆ ಘಟನೆ ಆಗಿದೆ. ನೀವು ಅದು ಸರಿಯಾಗಿ ಬಿಗಿಯಾಗಿ ನೀವು ಕ್ರಮ ಕೈಗೊಳ್ಳಿಲ್ಲ ಅಂತ ಇವತ್ತು ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು.
ಇಲ್ಲ ಸರ್, ನಾನು ಒಂದ್ ಎರಡು
ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಾರೆ.
ಈ ಕ್ರಮ ತಗೊಂಡಿದ್ದೀನಿ ಸರ್. ನಿಮ್ಗೆ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀನಿ ಸರ್. ನಾನು ಸುಮ್ಮನೆ ಏನೋ ಒಂದು ಮಾತಾಡೋದು ಅಲ್ಲಿ ಸಾಗಾಟ.